ದುಮ್ಮವಾಡ ಸುತ್ತಮುತ್ತ ಸಾರಾಯಿ ಅಕ್ರಮ ಮಾರಾಟ ಆರೋಪ. ಅಕ್ರಮವಾಗಿ ನಡೆಯುತ್ತಿರುವ ಸಾರಾಯಿ ಮಾರಾಟವನ್ನು ತಡೆಗಟ್ಟಲು ಆಗ್ರಹಿಸಿ ಮನವಿ. ಕಲಘಟಗಿ ತಾಲೂಕಿನ ದುಮ್ಮವಾಡ ಗ್ರಾಮದಲ್ಲಿ ಅಕ್ರಮವಾಗಿ ನಡೆಯುತ್ತಿರುವ ಸಾರಾಯಿ ಮಾರಾಟವನ್ನು ತಡೆಗಟ್ಟಲು ಆಗ್ರಹಿಸಿ ಗ್ರಾಮ ಪಂಚಾಯತ್ ಮತ್ತು ತಾಲೂಕು ಅಬಕಾರಿ ಇಲಾಖೆಗೆ ಜನಹೋರಾಟ ಸಮಿತಿಯ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಮನವಿ ನೀಡಿ ಮಾತನಾಡಿದ ಹೋರಾಟ ಸಮಿತಿ ಸದಸ್ಯರು, ದುಮ್ಮವಾಡದಲ್ಲಿ ಬೀದಿಗೊಂದು ಎನ್ನುವಂತೆ ಅಕ್ರಮ ಸಾರಾಯಿ ಅಂಗಡಿಗಳು ತೆರೆದುಕೊಂಡಿವೆ. ಮನೆಗಳಲ್ಲಿ, ಪೆಟ್ಟಿಗೆ ಅಂಗಡಿಗಳಲ್ಲಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಸಾರಾಯಿ ಇಟ್ಟು ಮಾರುತ್ತಿರುವುದು ಕಂಡುಬಂದಿದೆ ಎಂದರು.
ಸರಾಯಿಯಿಂದ ಎಷ್ಟೋ ಸ್ಕೂಲ್ ಮಕ್ಕಳು ಎಲ್ಲರೂ ಕೂಡ ಕುಡಿತಾ ಇದ್ದಾರೆ.
ಸಾರಾಯಿ ಅಕ್ರಮ ಮಾರಾಟದಂತಹ ಅನೈತಿಕ ಚಟುವಟಿಕೆ ಊರಿನಲ್ಲಿ ರಾಜಾರೋಷವಾಗಿ ನಡೆದುಕೊಂಡು ಹೋಗುತ್ತಿದೆ.
ಮಕ್ಕಳು ಹೊಡೆಯೋದಷ್ಟೇ ಅಲ್ಲ, ಗಂಡಂದ್ರು ಹೊಡೆಯೋದಷ್ಟೇ ಅಲ್ಲ, ಗಂಡು ಮಕ್ಕಳಿಗೆ ಮೊಮ್ಮಕ್ಕಳು ಕೂಡ ಇವತ್ತು ಸರಾಯಿ ಕುಡಿದು ಬಿಟ್ಟು ಹೊಡೆಯತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಬಕಾರಿ ಇಲಾಖೆಯ ಮೂಗ ಕೆಳಗೆ ಇಂತಹ ಚಟುವಟಿಕೆ ನಡೆಯುತ್ತಿದ್ದರು ಅದನ್ನು ತಡೆಗಟ್ಟದೇ ಇರುವುದು ಗ್ರಾಮಸ್ಥರಿಗೆ ಬೇಸರ ಉಂಟು ಮಾಡಿದೆ ಎಂದರು.
ಇವತ್ತೇನು ಬಾಳಿ ಬದುಕ್ತಕ್ಕಂಥ ವಯಸ್ಸಿದೆ, 25, 26, 30 ವಯಸ್ಸಿಗೆ ಇವತ್ತು ಸ್ಮಶಾನ ಸೇರ್ತಾ ಇದೆ ಮಕ್ಕಳು.
ತಾಲೂಕಿನ ದುಮ್ಮವಾಡ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಎಷ್ಟೋ ಕುಟುಂಬಗಳನ್ನು ಸಾರಾಯಿ ಬೀದಿಗೆ ತಳ್ಳಿದೆ.
ಇದಕ್ಕೆ ಕಾರಣ ಏನು? ಇವತ್ತು ಸರಾಯಿನ ಸಂಪೂರ್ಣ ನಿಷೇಧ ಮಾಡಬೇಕು ಅನ್ನೋ ನಮ್ಮ ಬೇಡಿಕೆ ಇದೆ.
ಆಘಾತದ ಅಂಶವೆಂದರೆ ಊರಿನಲ್ಲೇ ಸುಲಭವಾಗಿ ಸಾರಾಯಿ ಸಿಗುತ್ತಿರುವುದರಿಂದ ಬಾಲಕರು, ಓದುವ ಹುಡುಗರು, ಯುವಕರು ಕುಡಿತದ ದುಶ್ಚಟಕ್ಕೆ ಬಲಿಯಾಗುತ್ತಿದ್ದಾರೆ.
ಇವತ್ತು ನೋಡಿ, ರಾಜ್ಯದಾದ್ಯಂತ ಎಲ್ಲ ಕಡೆ ಹೋರಾಟ ಕಟ್ತಾ ಇದೀವಿ. ಇವತ್ತು ಗ್ರಾಮಗಳಲ್ಲಿ ದೇವಸ್ಥಾನದ ಪಕ್ಕ ಹತ್ರ, ಸ್ಕೂಲ್ ಹತ್ರ ಮಾರಾಟ ಮಾಡಕ್ಕೆ ಕೋರ್ಟ್ಗಳ ಆದೇಶಗಳಿದಾವೆ.
ಅಷ್ಟೇ ಅಲ್ಲದೆ ಇದರಿಂದಾಗಿ ಹೆಚ್ಚಿನ ಕುಟುಂಬಗಳಲ್ಲಿ ಮಾನಸಿಕ ಹಿಂಸೆಯಂತಹ ಹಲವು ರೀತಿಯ ದೌರ್ಜನ್ಯಗಳಿಗೆ ಹೆಣ್ಣು ಮಕ್ಕಳು ಒಳಗಾಗುತ್ತಿದ್ದಾರೆ.
ಜನ ಇರ್ತಕ್ಕಂಥ ಪ್ರದೇಶದಲ್ಲಿ ಎಲ್ಲಾ ಕಡೆ ಇವತ್ತು ಮನೆಗಳಲ್ಲಿ ಎಲ್ಲಾ ಕಡೆ ದೇವಸ್ಥಾನಗಳಿದೆ ಊರುಗಳಲ್ಲಿ, ಅಲ್ಲೆಲ್ಲ ಪಕ್ಕದಲ್ಲಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ.
ಸಂಸಾರಗಳಲ್ಲಿ ಬಿರುಕುಂಟಾಗಿ ಬಹಳಷ್ಟು ಕುಟುಂಬಗಳು ನಾಶವಾಗಿವೆ.
ಇದನ್ನ ಪಂಚಾಯತಿಯವರು ಕ್ರಮ ಕೈಗೊಳ್ಳಬೇಕಾಗಿತ್ತು, ಅಬಕಾರಿ ಇಲಾಖೆ ತಿಳಿಸ್ಬೇಕಿತ್ತು, ಕಂಪ್ಲೇಂಟ್ ಮಾಡ್ಬೇಕು.
ದುಮ್ಮವಾಡ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಜನಸಾಮಾನ್ಯರ ಬದುಕಿನಲ್ಲಿ ನೆಮ್ಮದಿಯಿಲ್ಲದಂತಾಗಿದೆ.
ತಾವು ತಮ್ಮಿಂದ ಹಿರೇಕಾಡ್ತಾರೆ ಕಂಪ್ಲೇಂಟ್ ಮಾಡಿ ಸರಾಯಿ ನಿಷೇಧ ಸ್ಟಾಪ್ ಮಾಡ್ಬೇಕಾಯ್ತು.
ಈ ಕೂಡಲೇ ಗ್ರಾಮದಲ್ಲಿನ ಅಕ್ರಮ ಸಾರಾಯಿ ಮಾರಾಟವನ್ನು ತಡೆಗಟ್ಟಬೇಕೆಂದು ಗ್ರಾಮ ಪಂಚಾಯತ ಹಾಗೂ ತಾಲೂಕು ಅಬಕಾರಿ ಇಲಾಖೆ ಮುಂದೆ ಹೋರಾಟ ಮಾಡಿ ಆಗ್ರಹಿಸಲಾಯಿತು.
ಅದನ್ನ ಮಾಡ್ತಾ ಇಲ್ಲ. ಮಾಡ್ತಾ ಬದಲಿಗೆ ಏನ್ ಮಾಡ್ತಾ ಇದಾರೆ ಇವರು ಕೂಡ ಶಾಮೀಲಾದಂತ ಆರೋಪ ಮಾಡ್ತಾ ಇದ್ದಾನೆ.
ಈ ಸಂದರ್ಭದಲ್ಲಿ ಜನ ಹೋರಾಟ ಸಮಿತಿಯ ಸದಸ್ಯರಾದ ಮಧುಲತಾ ಗೌಡರ್, ದೇವಮ್ಮ ದೇವತ್ಕಲ್, ಶರಣು ಗೋನವರ, ಯಲ್ಲಮ್ಮ ಪಾಟೀಲ್, ಹನುಮವ್ವ ಸುನಗಾರ್, ಜಂಬವ್ವ ನರೇಂದ್ರ, ಕಸ್ತೂರಿ ವಾಲಿಕಾರ, ರೇಣುಕಾ ಇಂಗನಹಳ್ಳಿ, ಬಸಮ್ಮ ಲಕ್ಮಾಪುರ ಇದ್ದರು.
ಯಾಕಂತಂದ್ರೆ ಇಷ್ಟು ದಿನಗಳಿಂದ ನಡೀತಾ ಇದೆ, ಒಂದು ಮನೆ ಇಲ್ಲ, ಎರಡು ಮನೆ ಇಲ್ಲ, ಸಾಕಷ್ಟು ಮನೆಗಳಲ್ಲಿ ಶಾಪ್ಗಳಲ್ಲಿ ಮಾರಾಟ ಮಾಡ್ತಾ ಇದಾರೆ. ಅದೆಲ್ಲ ಗೊತ್ತಿದ್ರು ಕೂಡ ಪಂಚಾಯತಿ ಸುಮ್ಮನೆ ಕೂತ್ರೆ ಅರ್ಥ ಏನು? ಇವರು ಕೂಡ ಅದರಲ್ಲಿ ಕಮಿಷನ್ ತಗೋತಾ ಇದಾರೆ. ಇವತ್ತು ಜನಗಳನ್ನ ಸರಾಯಿ ಕುಡಿಸಿ ಅವ್ರನ್ನ ಸ್ಮಶಾನ.
ಗ್ರಾಮದ ಮಹಿಳೆಯರು ಭಾಗವಹಿಸಿದ್ದರು.
ಇವತ್ತಿನ ದಿನ ಜನ ಹೋರಾಟ ಸಮಿತಿ ವತಿಯಿಂದ ದುಮ್ಮವಾಡದಲ್ಲಿ ನಡೀತಾ ಇರೋಂತಹ ಅಕ್ರಮ ಸಾರಾಯಿ ಮಾರಾಟವನ್ನು ವಿರೋಧ ಮಾಡಿ ಒಂದು ಪ್ರತಿಭಟನೆಯನ್ನ ಗ್ರಾಮ ಪಂಚಾಯತ್ ಎದುರಿಗೆ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಏನು ಅಂದರೆ, ಇವತ್ತೇ ಅಕ್ರಮವಾಗಿ ಸುಮಾರು ಓಣಿಯಲ್ಲಿ 2-3 ಅಂಗಡಿ ಥರ ಅಂಗಡಿಗಳಲ್ಲಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಮನೆಗಳಲ್ಲಿ ಇಟ್ಟು ಸಾರಾಯಿ ಮದ್ಯ ಮಾರಾಟ ನಡೀತಾ ಇದೆ. ಇದರಿಂದ ಸಣ್ಣ ವಯಸ್ಸಿನ ಮಕ್ಕಳು, ಯುವಕರು, ವಿದ್ಯಾರ್ಥಿಗಳು ಬಲಿಯಾಗ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳ ಆದಾಯ, ದುಡಿಮೆ ಎಲ್ಲ ಇದಕ್ಕೆ ಹೋಗ್ತಾ ಇದೆ. ಮನೆಗಳು, ಕುಟುಂಬಗಳು ಬೀದಿಗೆ ಬರ್ತಾ ಇದೆ. ಹೆಣ್ಣು ಮಕ್ಕಳು ಹಲವಾರು ದೌರ್ಜನ್ಯಗಳಿಗೆ ತುತ್ತಾಗಿದ್ದಾರೆ. ಇದನ್ನ ಖಂಡಿಸಿ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಪಂಚಾಯಿತಿಯವರು ತಮ್ಮ ಹಂತದಲ್ಲಿ ಈ ಒಂದು ಅಕ್ರಮ ಸಾರಾಯಿ ತಡೀಲಿಕ್ಕೆ ಕ್ರಮ ತಗೋಬೇಕು. ಈ ಕೂಡಲೇ ಅಬ್ಕಾರಿಯವರಿಗೆ ತಿಳಿಸಿ ಇದಕ್ಕೆ ಏನು ಅಂಗಡಿಗಳನ್ನ ಮುಚ್ಚಲಿಕ್ಕೆ ಅವರು ಏನು ಕ್ರಮ ತಗೋಬೇಕು ಅನ್ನೋದು ನಮ್ಮ ಹೋರಾಟದ ಬೇಡಿಕೆ ಇದೆ. ನಾವು ಇದು ಪ್ರಾರಂಭಿಕ ಒಂದು ಸಾಂಕೇತಿಕ ಹೋರಾಟ. ಮುಂದಿನ ಹಂತದ ಹೋರಾಟದ ಕುರಿತಾಗಿ ನಾವು ಮತ್ತೆ ಒಂದು ಮೀಟಿಂಗ್ ಮಾಡ್ಕೊಂಡು ಮುಂದುವರಿತೀವಿ. ಇದಿಷ್ಟಕ್ಕೆ ಬಿಡಲ್ಲ ನಾವು. ಇದು ಊರಲ್ಲಿ ಇಂಥ ಒಂದು ಸಾರಾಯಿ ಮಾರಾಟ ನಿಲ್ಲುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.